ಏನಪ್ಪ ಈ ಮಕ್ಳು ದಿನ ನನಕಿಂತ ಮುಂಚೆ ಬಂದ್ ಕುಂದಾರು, ಸುಳ್ಳು ಮಕ್ಳು ಏನಾದ್ರು ಬಂದಿಲ್ಲ ನೋಡಿ. ಈಗ ಬಂದ ಕರಡಿ ಮಲ್ಯ ಪುಚ್ಚಿ ಬಿಡ, ಎಲ್ಲಿ ಹೋಗಿದ್ದಿಲ್ಲ ಇಟ್ಟದನಕ?
ಅಬ್ಬಾ ಅಬ್ಬಾ, ಏನ್ಲೇ ನಮ್ಗಿಂತ ಮುಂಚೆ ಕೂತಿಯಲ್ಲ ಪುಚ್ಚಿಗೆ ಬೇಟ.
ಬಾರೋ ಪುಚ್ಚಿ ಬಿಡೆ, ಕುಂದ್ರ ಬಾ ಇಲ್ಲಿ.
ತೊದ್ಲೆ.
ಮಾತ್ ನೋಡ್ತಿ ಕೆಟ್ಟ ತೊದ್ಲೆ ಮಗ ಅದಾನ. ಅವನ ಹೆಸರು ನೋಡ್ತಿ ಸಿಂಹ.
ಅಬ್ಬಾ ಅಬ್ಬಾ ಅಬ್ಬಾ.
ಕೌದ್ಯಾನ್ ಸಿಂಹ.
ಸಿಂಹ ಅದಾನೋ ಇಲ್ಲಿ ಅದ ನೋಡ್ ಮತ್ತ. ತೊದಲೆ ಮಗ ಈ ಹೊತ್ತಿಗೆ ಒಂದ್ ಕುಂದ್ರವ ಪತ್ತೆನಿಲ್ಲ ಲೇಪ.
ಮೊನ್ನೆ ಆ ಬಸವಕ್ಕನ ಅಂಗಡಿಗೆ ಹೋಗಿ 1 ಕೆಜಿ ಬೆಲ್ಲ ತರಕ್ ಹೋಗಿ ರೊಕ್ಕ ಕೊಡ್ಲಾರ್ದ ಓಡ್ ಬಂದಂತ.
ಅವ್ ಮಾಡುದು ಅಂತ ಕೆಲಸ ಮಾಡ್ತಾರ ಅವ್ರು.
ತಡಿಲಿಯಪ್ಪ ಕರಡಿ, ಇದೊಂದ್ ತ್ರಾಸ ಐತಪ್ಪ ನನಗ.
ಏನ್ ಬಿಡು ಬಾಯಾಗ ಹೇಲ್.
ಹಿಂಗೆ
ಮಗನ ಹಿಂದೆ ಮುಂದೆ ಯಾರನ್ನ ನೋಡಿ ಉಚ್ಬಿಡ್ಲಿ ಹಾಪ್ಲು ಮಗನ.
ಇಲ್ಲ ಯಾಕೆ ಹೇಳಕ್ ಕುಂತ ಇಲ್ಲೇ ಹೋಗ್ರಿ ಕಂಟ ಪಂಟ ಮಗನ, ಮಂದಿ ಬೋರ್ಡ್ ಚಪ್ಪಲ್ ಬಿಡ್ತಾರ ನೀನು.
ಅಲ್ಲಲ್ಲೇ ನನ್ನ
ಕೆರ ಬಡಿ ಅಂದೆ.
ತುದಿಗೆ ಬಂದಿತ್ತು, ಬಂದು ಸಂಡಸ್ ಕೂತಿನ ಇಲ್ಲಿ.
ಹಂಗ್ರ ಮತ್ ತೂ ತೂ ತೂ.
ನೀನ್ ನೋಡ್ಬೇಕಿಲ್ಲ ಯಾಗಾಳೆ.
ಕಾಡ್ತ ಮಗ ಕಂಟ ಕುಂತಾನ.
ಬರ್ ಬರ್.
ಏನ್ ಕಿರಿಕಿಚ್ಚಿ ಬಾ ಹೋಗೋಣ ಸಾಕ.
ತೊದ್ಲೆ ಬಾ ಬಾ ಪಟ್ನ ಬಾಲೆ. ಏ ಬಿಡ್ ಬಸ್ಯ.
ಬಂದೆ.
ಅಲ್ಲಲ್ಲಿ ನುಗ್ಗುಸ್ ಹೊಂಟಾನಲ್ಲಿ ತೊದ್ಲೆ ಮಗ.
ಮಾಡೋದು ಮಾಡ್ತಿ, ಊರ್ ಮಂದಿ ಬೈಯಾಂಗ ಮಾಡ್ತೀಯಲ್ಲಪ್ಪ.
ಏನ ಅನ್ಲಿ, ತೊದ್ಲೆ ಒಮ್ರು ಒಮ್ ಬೆಂಕಿ ಹಸ್ತಾನ ಗುಡ್ಡಕ್ ಮಗ ಇವ.
ಬ್ಯಾಂಕ್ ಬಗ್ಗೆ ನೋಡ್ ಮಗ, ಬಟ್ಟ ಹೊಡ್ತಿ ಇವತ್ತು ಬಟ್ಟ ಹೊಡ್ತಿ.
ಬಾಲೆ ಬಾಲೆ.
ಪಪ್ಪ, ನಾ ಸಂತೆಗೆ ಹೋಗ್ತೀನಿ, ರೊಕ್ಕ ಕೊಡು.
ಎಲ್ಲಿ ಅದಾವ ಮಗಳೇ ಇವ್ರು ರೊಕ್ಕ? ಮತ್ ನೀವು ಎಲ್ಲಿ ಸಂತಿ ಹೋಗಿರ್ಬೇಕೀಗ?
ಪಪ್ಪ, ನಾ ಹೋಗ್ಬೇಕು ಸಂತಿ, ರೊಕ್ಕ ಕೊಡು.
ಬ್ಯಾಡ ಕೇಳ ಮಾತ.
ಇಲ್ಲ, ಕೊಡು.
ಹುಡ್ರು ಬಾಳ ಅದಾರ ಊರಾಗ, ಜಲ್ದಿ ಹೋಗಿ ಜಲ್ದಿ ಬಾ. ಹೋಗ್ಯವ.
ಹಾ. ಅಲ್ಲಾ ಬಡ್ಡಿ ಮಕ್ಳು ಬಂದೇ ಬಿಟ್ಟಾರ ಅಪ್ಪ ಹೇಳ್ದಂಗ.
ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರೆ ನಾ ನಿನ್ನ ಪ್ರತಿಬಿಂಬವೇ. ಪ್ರೇಮದ ಬಿಂಬ ನೀನಾದರೆ ನಿನ್ನ ಪ್ರತಿಬಿಂಬವೇ.
ಹಾಪ್ ಸುಳಿ ಮಕ್ಕಳ, ಏನು ರಿಕಾರ್ಡ್ ಹಾಡ್ಕೋತ ಹೊಂಟಿರ್ಲಿ ಮಕ್ಕಳೇ. ಏ ನಿಂದ್ರಲೇ.
ಹಲೋ, ಹಾ ಬಂದೆ ಬಂದೆ ಬಂದೆ. ಸರಿ ಬಸ್ಸ ಮಲ್ಯ, ನಮ್ಮ ಅಪ್ಪ ಫೋನ್ ಹಚ್ಚಕತ್ತಾನ, ಏನ ಅರ್ಜೆಂಟ್ ಕೆಲಸ ಐತಿ ಅಂತ, ನಾ ಹೋಗಿ ಬರ್ತೀನಿ. ನೀವು ಇಬ್ರು ಇಲ್ಲೇ ಕೂತೆಲ್ಲ ಒಂದ್ ಕಡೆ ರೆಸ್ಟ್ ಮಾಡಿ.
ಜಲ್ದಿ ಬಾಲಿ.
ಹಾ ಆಯ್ತು.
ಅಬ್ಬ ದುಸ್ಸಾ ಫೋನ್ ಹಚ್ಚಿದ್ರಿ ತೊದ್ಲ್ಯಾ ಮಗಗ ಅಪ್ಪ ಅಲ್ಲದಿನಿ ಇಲ್ಲದಿನಿ ಅಂತ ಹೇಳ್ತಾನ. ಈಗ ನೋಡಿ ಹ್ಯಾಂಗ ಹೋದ ಇವ.
ನಾವು ತಿಳಿಲಾರ್ದಂಗ ಐತು.
ನಡ್ಸ್ಯಾನ ನಾಟಕ ಮಗ ಇವ ನಡ್ಸ್ಯಾನ ನೋಡಾಕ್ತಿಲಿ. ತೊದಲ್ಯಾ ಗುಡ್ಡಕ್ಕ ಬೆಂಕಿ ಗ್ಯಾರಂಟಿ ಹಸ್ತಾನ ಮಗ.
ಮಲ್ಯ, ಈ ಮಗ ಈ ಕಡೆ ಹೋಗ್ಯಾನ, ಯಾಕಡೆ ಹೋಗ್ಕೊಂಡು ಫಾಲೋ ಮಾಡಮ್ಮ ನಾವು.
ಹಾ ಹೌದಾ, ಮಾಡಮ್ಮ ಹೊಯ್ಕೊಳಮ್ಮ.
ತಿಳಿತೈತಿ ಇಲ್ಲ ನಾವು ಮತ್ತ ಊರಾಗ ಲಾವ
ಆ ಪುಚ್ಚಿಗೆ ಬೇಟಕ ಇಡು.
ಮಾಡಿದ್ವಿ.
ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗೆಳೆಯ ಬೇಕು.
ಕೆಂಪನ ಗಲ್ಲದ ಪೋರಿ ನೀ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಏ ಯಾರ್ ನೀನ? ನನ್ನಿಂದ ಯಾಕೆ ಬರಕತ್ತೀನಿ? ಇದಕ್ ಹಾಡಾಡಕತ್ತಿ?
ಹಿಂಗೇನಿಲ್ರಿ, ನಿಮಗ ನೋಡಿದ್ರ ಸಂಗೀತದ ಸುರಿಮಳೆನ ಉಕ್ಕಿ ಹರಕತೈತಿ. ಅದಕ್ಕ
ಉಕ್ಕಿ ಹರಿಯೋದ್ ಬಿಡು, ಹರ್ದು ಹೊರಗ್ ಬಂದಿತ್ತು ನಿನ್ ನಾಲ್ಗಿ, ಹುಷಾರು.
ಹರಿದು ಬಂದಿತ್ತ, ಹರಿದ 12 ಮಾಡವನ ಹುಷಾರಿರ್ಬೇಕಾಗಿದ್ದ ನೀನ್.
ಹೇ, ಫಸ್ಟ್ ನೆಟ್ಟಗ ಮಾಡು, ಅಲ್ಲಲ್ಲ ಮಾತಾಡು, ಆಮೇಲೆ 12 ಮಾಡವಂತಿ. ಹೋಗ ತೊದ್ಲ.
ಏ ಹೇ ಕೆಂಪಣ ಹೆಣ್ಣ, ತಗೊಂಡು ಬಂದಿದ್ದೆ ಎರಡು ಸೇಬು ಹಣ್ಣ, ಕಣ್ಣಾಗ ಒಗದು ಹೊಂಟೆ ಅಲ್ಲ ಮಣ್ಣ.
ಅಲ್ಲಿ ನೋಡ್ಲಿ ತೊದ್ಲ ಮಗ ನಡ್ಸ್ಯಾನ ಗದ್ಲ.
ಮಾಡ್ಯಾನಪ್ಪ.
ಅಬ್ಬ ಅವ ಗೊತ್ತಿಲ್ಲ ನಡ್ಸ್ಯಾನ ತೊದ್ಲ ಮಗ. ಪಾಪ ಮುಂದೆ ಹೋಗ್ಕಿಲ್ಲ ಮಗನ. 4 ತಿಂಗಳ ಆಯ್ತು ಬರೋಬರ್ ನೋಡೋದು ಭಾಳ ಆಗೈತಿ. ಇಲ್ಲೇ ಬೀಳ್ತ ನೋಡ್ ಮತ್ತ. ತೊದ್ಲ ಮಗ ನಡ್ಸ್ಯಾನ
ಬಾ ಮಾಡ್ಬೇಡ ಮರ, ಕೇಳ್ತಿತ್ತಲ್ಲ ಅಲ್ಲಿ.
ನೋಡ್ರಿ ನೋಡ್ರಿ
ತೊದ್ಲ, ಯಾಕ್ ನನ್ ಹಿಂದೆ ಬಿದ್ದ ಸಾಯ್ತದಿ? ನಮ್ಮಪ್ಪ ಮೊದ್ಲೇ ದೊಡ್ಡ ಎಟ್ಟ, ನೀ ನನ್ ಹಿಂದೆ ಬಿದ್ದಿ ಅಂತ ಗೊತ್ತಾದ್ರೆ ನಿನ್ಗ್ ಹಾಕ್ತಾ ನೋಡ್ ಬಟ್.
ಬಟ್ ಹೊಡೆದಕ್ಕಿಂತ ಮುಂಚೆ ನಾ ಇಬ್ರು ಆಗುಣ ಬಾ ಸಟ್.
ಏ ಆಸೆ ನೋಡು.
ಹಂಗಂಗ ನಿಮ್ ಹೆಸರು?
ಮಂದಾಕಿನಿ.
ಏ ಮಂದಾಕಿನಿ.
ಜಾಸ್ತಿ ಕುಣಿಬ್ಯಾಡ ತೊದ್ಲೆ ಮಗನ. ಕೆಂಪನ ಹುಡುಗಿ ಸಿಕ್ಕೈತೆ ಅಂತ ಹೇಳಿ ಚಂದನ ಡೈಲಾಗ್ ಹೊಡಾಕ್ತೇನ ತೊದ್ಲೆ ಮಗನ. ಅಪ್ಪಗ ಆರಾಮಿಲ್ಲ ಅಂತ ಹೇಳಿ ಇಲ್ಲಿ ನಡ್ಸೆಲ್ಲಿ ತೊದ್ಲೆ.
ಈಗ ನೀ ಅಪ್ಪ ಆಗ್ತಿಲ್ಲಪ್ಪ.
ಇಲ್ಲ, ಸುಮ್ ದಾರ್ಯಾಗ ಹಾದ್ ಹೊಂಟಿದ್ದೆ, ನಿಂತಿದ್ಲ, ಮಾತಾಡಿದೆ.
ಹಾ, ಇಲ್ಲ ಅಣ್ಣ, ಇವ್ರ ಯಾರ ಹತ್ರ ನನ್ಗೆ ಗೊತ್ತೇ ಇಲ್ಲ.
ತಗೋ ಈಗ, ತಗೋ, ಹಿಡಿ ಬಡಿ. ಅಣ್ಣ ಅಂತ ಹೇಳ್ಬೇಡವಿ, ಮನ್ನಾಗ ಹಾಕಿ ತುಳ್ಬೇಡ ಈ ಮನಸ್ಸು ಹತ್ತು ಬಿಡ್ತೀನ.
ಹೇಳಿ.
ಹತ್ತದ್ ಸರಿ ಅವ ಬಿಂಕದ ಬಿಂಗಾರಿ.
ಆನಂದ ಆನಂದ ಆನಂದವೋ ಮಾದೇವ್ನ ಗಂಡ ಆನಂದವೋ.
ಏ ಪಾಪ ಪಡ್ಸಿಕೊಂಡ್ರ ಏನ್ ಮಾಡಾಕತ್ತಿರ್ಲಿ ನೀವು?
ಅಲ್ಲಲ್ಲಿ ಮಗನ, ನಾ ಬರೀ ಕುಂತಾಗ ಇದ್ವಿ ತ್ರಾಸ ಆಗಿದೈತಿ. ಎಲ್ಲಿ ಬೇಕು ಹಿಡ್ಕೊಂಡು ಅಡ್ಡಾಡಿದಲ್ಲ ಅವಾಗ.
ನಡ್ಸಾಕತ್ತಿಲ್ಲ ಅವಾಗ ನಮ್ಗೆ ಎಷ್ಟು ತ್ರಾಸ ಆಗಿತ್ತ ನಮ್ ನಿನಗೇನ್ ಗೊತ್ತಲೇ ತೊದ್ಲ ಮಗನ.
ಏ ಲೇ
ಏನವ ಎಲ್ಲಿಗ್ ಬತ್ತು ತೊದ್ಲ ಅಂದ ನಿಂದ?
ಏನು ನೀವೇನ್ ಹೇಳಕತ್ತೀರಿ ನನ್ಗ ಒಂದು ಚೂರು ಅರ್ಥ ಆಗ್ತಿಲ್ಲ.
ಹ್ಮ್
ಯವ್ವ ತಂಗಿ, ಅಲ್ಲಿ ಕೆಂಪಣ್ಣ ಗಲ್ಲ ಪಲ್ಲ ಬುಲ್ಲ ನಿಮ್ಮ ಅಪ್ಪ ಇಡೀ ಊರಿಗೆ ಹೋಗಿ ಲಾಭ ಹೊಯ್ಕೊಳಕ.
ಹ್ಮ್ ಲಾಪ ಹೊಯ್ಕೊಳಕತ್ತಾನ ಅಲ್ಲಿ.
ಅದ್ ಏನು ಆಗಿಲ್ಲ.
ಮಕ್ಕಳೇ, ಏನಿಲ್ಲ ಗಲ್ಲ ಬೆಲ್ಲ ಹಿಂಗ ಕಣಕತ್ತಿರು ನಿಮ್ಮ ಅಜ್ಜಿ.
ಏ
ಏ
ಕೈ ಬಿಡು, ಕೆರ ಕಿತ್ತೋ ಮಗನ. ಮೊದ್ಲೇ ಬಿಟ್ಟು ಒಂದ್ ಬಂದಿ ಬಾಳ ಶಿಟ್ ಐತಿನ, ಬಾಳ ಎಟ್ಟ ಅದೀನಿ, ತುಳ್ದು ಮಣ್ಣಾಗ ಹಾಕ್ಬಿಡ್ತೀನಿ ಮಗನ.
ಮಲ್ಯ, ಏ ಬಸ್ಯ ಸುಳ್ಳು ಮಕ್ಕಳೇ, ಈಗ ನಾಟಕ ಮಾಡಾಕ್ತಿರ್ ಮಕ್ಕಳೇ, ಮಾಡ್ಲಿ ಬರ್ರಿ ನಮ್ಮ ಅಡ್ಡಕ್ಕ. ಶಡ್ ಹೊಡೆದು ಹೇಳ್ತೀನಿ ಮಾಡ್ತೀರಿ.
ಏ ಹೋಗ್ ಹೋಗ್ ತೊದ್ಲೆ ಮಗನ, ಹೊಟ್ಟೆ ಹಿಂದ ಮುಂದಡ ಮಗನ, ನೀ ಹೋಗ, ನಮ್ದೈತಿ ನೀನ.
ಶೆಡ್ ಹೊಡ್ದಾಗ ಪಟ್ ಹೊಡಿತದ ನೋಡ್ಲಿ. ಶೆಡ್ ಹೊಡ್ಯಾಕ್ತಾನ ಮಗ, ಪಟ್ ಹೊಡೆದ್ ಗಿಡ್ದಾವ್.
ಹ್ಮ್
ಬಾರಿ ನಿನ್ನ ಬಂಗಾರಿ.
ಏ ನಡ್ರಿ, ಏನ್ ನಿಮ್ ಕಿರಿಕಿರಿ?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಗೆಳತಿ ಅಂಗಳಕ ಬಾರವಳ್ಳಿ.
ಆ ಹಕ್ಕಿ ಯಾವ ಗೂಡ್ನ್ಯಾಗ ಕುಂದಿರುತ್ತೋ ಗೊತ್ತಿಲ್ಲ ಮಲ್ಯ.
ಬಿಡ್ ಬಕ್ಷ, ಅದ್ರಾಗ ಒಂದು ತೊದ್ಲೆ ಚಾಲೆಂಜ್ ಮಾಡೋಗ್ಯಾನ ಮಗ, ಬಾಳ್ ಜಬದನ ಮಾಡ್ಕೊತಾನ ಲೇವ್.
ನಶೀಬ್ ಗಾಂಡೂರ್ ಐತು, ಎದ್ರ ಅಂಗಡಿ ಪಾಂಡೂರ್ ಏನ್ ಮಾಡ್ಯಾನ?
ಅದು ಒಂದ್ ಐತಲ್ಲಪ್ಪ ನೋಡಿ.
ನಡಿ ಹೋಗು.
ತೊದಲ ಮಾಡಿದ ಗದ್ದಲಕ ಬಿದ್ದೋದಲ್ಲೇ ಹಳ್ಳಕ್ಕ, ಗೋಸ ಮಾಡಿದ ಗೊಂದಲಕ ನೀನು ಸಿಕ್ಕಿದಿಯಾಳೇಕ. ಮನಸ ಕೊಟ್ಟ ಮರಗದತಿ ನೀನು ನನ್ನ ಬಾಳೇಕ, ನೀನು ಮಾಡಿದ ತಪ್ಪಿಗೆ ತೂತೋ ಬಿದ್ದವ ಕಳ್ಳಿಗೆ.
ಅಲ್ಲಿ ಎಲ್ಲಿ ಹೋದ ನೀವು ತೊದ್ಲೆ ಮಗ ಕಾಣಿಸಲಾಗೇನಲ್ಲ. ಹಾ
ಪಾಪ ಹಂಗ
ಹುಚ್ಚಿಗಿಚ್ಚ ಹಾಕನೇನ್ಲಿ ಮಗ ಅವ.
ಬಿಸಿಲ ಮಂಗಾಗ್ಯಾನ ದೋಸ್ತ.
ಅವನು ಪಾಪ ದೋಸ್ತ, ನಮ್ಗೆ ಹತ್ತದ್ ಬೇಡ ಮಾರ್ರೆ. ದೋಸ್ತಿ ತಲಿ ಬಾಳ ದೋಸ್ತಿ ಆದ ಮಾತ್ ನಮ್ದು.
ಹೌದ್ ಮತ್ತ ಇಬ್ರಿಗೆ ಒಂದ್ ಮಾಡೋಣ ಮಾಡಿ ಅಲ್ಲಿ.
ಹೆಂಗ್ರ ಮಾಡಿ ಮಾಡೋಣಪ್ಪ, ಮಾಡು ಬಾ. ಮತ್ತ ಅದು ಎಲ್ಲಿ ಕರ್ಮ ಹೋಗೋಣ.
ಯಾಕೋ ದೋಸ್ತ, ಯಾಕೆ ಚಿಂತೆ ಮಾಡಾಕತ್ತಿ?
ಏನ್ ಕೇಳ್ತಿ ಬಿಡ್ಲಿ ಅಪ್ಪ.
ಯಾಕೆ ಹೇಳಿ, ಎದಕ್ ಅಳಾಕತ್ತಿ ಹೇಳ.
ಒಂದು ದೊಡ್ಡ ಘಾತ ಆಯ್ತು.
ಏನಾತು?
ಏ ಯಾವ ನೀ?
ಏ ಸರಿಲೆ, ಯಾಕ ಯಾಕ ಮಂದಾಕಿನಿ?
ನೀನಂದ್ರೆ ನನ್ಗೆ ಇಷ್ಟ ಇಲ್ಲ. ನೀನ್ ತೊದಲ್ತಿ, ಅದಕ್ಕೆ ನೀ ಅಂದ್ರೆ ನನ್ಗೆ ಇಷ್ಟ ಇಲ್ಲ.
ನಂದು ಮಾತು ಇದ್ದಿರ್ಬೋದು ತೊದಲ್, ನಂದು ಮನಸ್ಸೈತಿ ಶುದ್ಧ ಹಾಲು.
ಏ ಎಲ್ಲ ಒಲೇನಿ ಮಾಲ ಹಾಲ ಅನ್ಕೋತ ಮಂದಾಕಿಂದ ಮದುವೆ ಆಗೈತಿ, ಇದ್ರಾಗ ನಡು ಬರಾಕ್ ಹೋಗ್ಬೇಡ ನೀನು, ಸುಮ್ ಹೋಗ್ಬಿಡು.
ಏ ಮಂದಾಕಿನಿ.
ಎಲೇ ಒಂದ್ಸಲ ಹೇಳಿದ್ರೆ ನಿನ್ಗೆ ಗೊತ್ತಾಗುತ್ತಿಲ್ಲ ಲೇ, ಹೋಗ್ಬಿಡು ಸುಮ್ಮ. ಇಲ್ಲಿ ತೆಗಿದಾಕಿದ್ ನೋಡ್ ಒಂದು 3 ವರ್ಷದ ಕರಾಟಿ ನಡೆ.
ಇರ್ಲಿ, ಹೇಳ ಹೇಳ.
ಹೇಳಲಿ ದೋಸ್ತ, ಅಕ್ಕಿ ಹೋದ್ರಿ ಏನಾಯ್ತು? ಬಂಗಾರ ಅಂತ ದೋಸ್ತ ಅದೀವಿ, ನಡಿ ಮಾಡ್ತೀವಿ ಒಂದ್ ಯಾವ್ದು ಹಿಡ್ಕೊಂಡ್.
ಆಲ್ಮಟ್ಟಿ ಗಾರ್ಡನ್ ಎಟ್ಟು ಬೇಕು ನಿನಗ?
ಏನ್ ಕಮ್ಮಿ ಆಗ್ಯಾವ?
ಸಣ್ಣ ಹೋಗಿ ಪಿಟ್ ಮಾಡ್ಕೊಂಡ್ ಬರೋಗ.
ಎಷ್ಟಿದ್ರೇನು ಕಣ್ಣಿಗೆ ಸುಖ.
ಏ, ಚಪ್ಪಲ್ ಬಡದಾರ ಮಂದಿ.